ಇನ್ನೊಬ್ರ ಹತ್ರ ಸಹಾಯ ಪಡೆದಿದ್ದಂತ ಆನಂದ ಇನ್ನೊಬ್ರಿಗೆ ಸಹಾಯ ಮಾಡೋ ಮಟ್ಟಕ್ಕೆ ಮುಂದೆ ಬಂದಿದ್ದಾರೆ.
ನಿಮ್ಮಿಂದ ನನ್ನ ಜೀವ ಉಳಿದಿದೆ. ಇವತ್ತು ನಾನು ಇನ್ನೊಂದು ಜೀವನ ಉಳಿಸ್ತಾ ಇದ್ದೀನಿ. ನಿಮ್ಗೊಬ್ರು ತೋರಿಸ್ತೀನಿ, ನಾನು ಕರ್ಕೊಂಬಂದಿದ್ದೀನಿ, ನೋಡ್ತೀನಿ ಒಬ್ರು ಹೆಂಗಿದ್ದಾರೆ ಅಂತ.
ಹೌದಾ?
ಅಲ್ಲಿ ನಮ್ಮ ತೋಟ ಹತ್ರ ಬಂದ.
ಹಾ ಹಾ
ಬಟ್ಟೆ ಚೆನ್ನಾಗಿದ್ದಿಲ್ಲ, ಏನಿಲ್ಲ. ಎಲ್ಲಿಂದ ಬಂದೆ ಅಂತ ಕೇಳಿದೆ.
ಹ್ಮ್
ಅವನು ನಾನು ಊರು ಗೊತ್ತಿಲ್ಲ ಅವನಿಗೆ, ಅವ್ರ ಅಪ್ಪ ಅಮ್ಮ ಅವ್ರ ತಂದೆ ಹೆಸರು ಗೊತ್ತಿಲ್ಲ.
ಹಾ, ಏನ್ ಓದ್ತಾ ಇದ್ರಿ ನೀವು?
8.
8ನೇ ಕ್ಲಾಸು. ಯಾವ ಊರಲ್ಲಿ?
ಅಲ್ಲಿ ಅಲ್ಲಿ ಕಡೆಯಲ್ಲ ಹೋಗ್ತಿದ್ವಿ.
ಯಾವ ಊರಲ್ಲಿ?
ಕರಿಯಲ್ಲ.
ಮನೆ ಬಿಟ್ಟು ಯಾಕೆ ಬಂದ್ರಿ?
ಅಮ್ಮನ ಕಲ್ತಿದ್ದು.
ಅಮ್ಮ ಕಳ್ಸಿದ್ರಾ? ಯಾಕೆ
ಹೊಡಿತಾ ಅಂತ ಕಲ್ತು ಮಾಡ್ದು ಕಲ್ತು.
ಹೊಡೆದ್ ಕಳ್ಸ್ಬಿಟ್ರಾ?
ಮಾಯಲೋಕದ ಮರ್ಮ ಅರಿಯದೆ ಹೋದೆಯಲ್ಲು ಕಂದ. ಮಡಿಲ ಸ್ವರ್ಗವೇ ಮಸಣವಾದರೆ ಬದುಕಿ ಏನು ಚಂದ. ಬರೀ ಸ್ವಾರ್ಥ ಲೋಭಗಳ ಸಂತೆಯಲ್ಲಿ ನನ್ನ ಲಾಲಿ ಕಳೆದು ಹೋಯ್ತೆ.
ದಯವಿಟ್ಟು ಕೂಡ ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಕೇವಲ 16ರಿಂದ 17 ವರ್ಷ ಯುವಕ ಅವನಿನ್ನು. ಸೊ ದಯವಿಟ್ಟು ಇವ್ರ ಮನೆ ಅಡ್ರೆಸ್ ಪತ್ತೆ ಆಗ್ಬೇಕಾಗಿದೆ. ಅವನಿಗೆ ಸರಿಯಾಗಿ ವಿಳಾಸದ ಮಾಹಿತಿ ಯಾವುದೂ ಇಲ್ಲ. ಅಪ್ಪ ಹೆಸರು ಅಮ್ಮ ಹೆಸರು ಹೇಳ್ತಿದ್ದಾರೆ. ಮತ್ತೆ ಮಾನಸಿಕವಾಗಿ ಸ್ವಲ್ಪ ತೊಂದರೆ ಇದೆ ಅಂತ ನನಗನ್ನಿಸ್ತಾ ಇದೆ. ಸೊ ಇವಾಗ ಊರಿಗೆ ಕಳ್ಸಿದ್ರು ಹೋಗ್ತೀರಾ ನೀವು? ಎಲ್ಲಿ ಬಸ್ ಹತ್ತಿಸ್ಬೇಕು?
ಇದಕ್ಕೆ ಹೋಗ್ಬೇಕು ತುಮಕೂರಿಗೆ.
ಯಾವ್ದಕ್ಕೆ? ತುಮಕೂರು.
ಹಾಂ, ಆ ಕಡೆಯಿಂದ ಇದಕ್ಕೆ ಕೋಪಣ್ಣ ಹೋಗಿ ಆ ಕಡೆ ಹೋಗ್ಬೇಕು.
ತುಮಕೂರಿಂದ ಆಚೆ
ಆ ಕಡೆ ಕೋಪಂಡ ಹೋಗ್ಬೇಕು.
ಎಲ್ಲಿ ಎಲ್ಲಿ ಎಲ್ಲಿ?
ಕಾಂಪೌಂಡ್
ಕೋಪಂಡ
ಕಾಂಪೌಂಡ್ ಮೇಲೆ ಹೋಗ್ಬೇಕಂತೆ.
ಕಾಂಪೌಂಡ್ ಅಲ್ಲ, ಅವನೇನೋ ಬೇರೆ ಹೇಳ್ತಿದ್ದಾನೆ.
ಇದಕ್ಕೆ ಹೋಗ್ಬೇಕು. ಇದಕ್ಕೆ ಹೋಗಿ ಅಲ್ಲಿ
ಯಾರು ನೋಡ್ತಾರಣ್ಣ ಇವತ್ತಿನ ಕಾಲದಲ್ಲಿ? ಸ್ವಂತದವ್ರು ಬಿದ್ದಿದ್ರೇನೆ ತಲೆ ಕೆಡ್ಸ್ಕೊಳ್ದಂಗ್ ಹೋಯ್ತಾರೆ.
ಅವ್ನು ನೋಡಿದ ತಕ್ಷಣ ಅಯ್ಯೋ ಅನ್ಸ್ಬಿಟ್ಟು ನಮ್ಮಮ್ಮ ಇದು ಒಂಥರ
ಅಂತದಲ್ಲಿ
ಬಟ್ಟೆಗಳೆಲ್ಲ ಅರ್ಧೋಗಿತ್ತು ಕಣಣ್ಣ, ಅರ್ಧೋಗಿತ್ತಂತೆ.
ಇದಾಗ್ಬಿಟ್ರು. ನಾನು ಮನೇಲಿದ್ದೆ, ತೋಟದಲ್ಲಿ ಕೆಲಸ ಮುಗಿಸ್ಕೊಂಡು ನಾನು ಮನೆಗೆ ಹೋಗ್ಬಿಟ್ಟೆ.
ಯಾರ ಕೊಟ್ಟಿದ್ದು ಬಟ್ ಯಾರ ಕೊಟ್ಟಿದ್ದು ಕಾಕಿ ಮನೆ ಎಲ್ಲ ಅರ್ಧಕ್ಕಾಯ್ತು.
ನಮ್ಮಮ್ಮ ಅವ್ನು ನೋಡ್ಬಿಟ್ಟು ಅವ್ನು ಫೋನ್ ಮಾಡ್ಬಿಟ್ಟು ಅರ್ಜೆಂಟಾಗಿ ಬಾ, ಇಲ್ಲೊಂದು ಹುಡುಗನ್ ಬಂದ್ಬಿಟ್ಟು ಅವನೇ ಅರ್ಜೆಂಟಾಗಿ ಬಿಸ್ಕೆಟ್ ತಗೊಂಬ. ಅವ್ನು ನೋಡಿದ್ರೆ ನನ್ನ ಕಣ್ಣಾಗ ನೀರು ಬರ್ತೈತೆ, ಅವ್ನು ನೋಡಿದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತೈತೆ, ಅವ್ನು ನೋಡಕ್ ಆಗ್ತಾ ಇಲ್ಲ, ಬೇಗ
ನಾನು
2 ದಿನ ಏನಾಗೈತಣ್ಣ ಊಟ ಮಾಡಿ.
ಏನೋ ತಗೊಂಬ ಅಂತ.
ಬಿಸ್ಕೆಟ್ ತಗೊಂಬಂದ್ ಕೊಟ್ರೆ ಏನ್ ಹಂಗ್ ತಿಂತಾನಂತೆ ಊಟ. 3 ಸಲ ಹಾಕ್ಸ್ಕೊಂಡ್ ತಿಂತಾನಂತೆ. ತಿನ್ಕೊಂಡು ತಿರ್ಗಾ ಮೇಲೆ ಹಾಕಿದ್ದು ಅನ್ನನ ತಿರ್ಗಾ ತಿನ್ನಿಲ್ಲ ಅಂತ.
ಅವನಿಗೆ ಕಣ್ಣು ಬೇಕನ್ಸ್ತೈತೆ, ಹೊಟ್ಟೆ ಬೇಡ ಅನ್ಸ್ತೈತೆ.
ಹಂಗ ಇದಾಗ್ಬಿಟ್ಟಿದೆ.
ಆ ಥರ ಅಲ್ಲಿ ಚೆನ್ನಾಗಿ ಅಲ್ದ್ಬಿಟ್ಟವನೆ, ಅದನ್ನ ಅವ್ನು ನೋಡಕ್ಕಾಗಿಲ್ಲ.
ಊಟಕ್ಕೆ ಅಲ್ದು ಬಿಟ್ಟವನೆ.
Thank you brother, ನಿಜವಾಗ್ಲೂ ಪುಣ್ಯವಾದ ಕೆಲಸ ಮಾಡಿದ್ರ, ಒಳ್ಳೇದು ಮಾಡಲಿ. Thank you so much. ದೇವ್ರು ಹಿಂಗೆ ನಿಮಗೆ ಶಕ್ತಿ ಕೊಡಲಿ.